ಕನ್ನಡ ಫಿಲ್ಮ್ ಬೇರೆ ಲೆವೆಲ್, ವರ್ಲ್ಡ್ ಲೆವೆಲ್ ಹೋಯ್ತು. ಕನ್ನ ಕಾಂತಾರ ಒಂದ್ ನೋಡ್ರಿ, ಇನ್ನೊಂದ್ ಎರಡು ಬರ್ತೆ, ಅವ ಅಲ್ಲಿವರೆಗೂ ಕಾಯಿ. ಈ ರೀತಿ ಡೈರೆಕ್ಷನ್ ಯಾವಾಗ ಮಾಡಿಲ್ಲ ಕನ್ನಡ ಕನ್ನಡದಲ್ಲಿ ಕನ್ನಡದಲ್ಲಿ ನೋಡಿ ಕಲೀಲಿ. ಬೆಂಕಿ ಸೂಪರ್ ಸೂಪರ್.
ಬೆಂಕಿನೇ ಇದೆ ನೋಡೋಣ ಬಿಡಿ, ಚೆನ್ನಾಗಿದೆ ಫಿಲಂ, ಚೆನ್ನಾಗಿದೆ ಬಿಡಪ್ಪ.
ತುಂಬಾ ಚೆನ್ನಾಗಿದೆ ಅಣ್ಣ. ಆಸಮ್ ಓ ಅನ್ನೋದು ಒಂದು ಸೌಂಡ್ ಮಾತ್ರ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಕಾಲಿಂದ ನಡುತ್ತಾ ಇದೆ ಸರ್, ಇನ್ನು ಸ್ಟಾಪ್ ಆಗಿಲ್ಲ.
ಹೇಳಿ, ಹೇಗಿದೆ?
First half okay okay, second half super ಆಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Super super.
Madam?
ತುಂಬಾ ಚೆನ್ನಾಗಿತ್ತು.
ಏನ್ ಅನ್ಸ್ತಾರೆ ಓವರ್ ಆಲ್ ಸಿನಿಮಾ ಬಗ್ಗೆ? ಕಾಂತಾರ ಹೇಗ್ ಬಂದಿದೆ? ನಿರೀಕ್ಷೆ ತಕ್ಕಂಗಿದೆಯಾ ಸಿನಿಮಾ?
ಹಾ, Rishab Shetty ಅವರ ಅವ್ರದ್ದು ಅಭಿನಯ, ಅವ್ರದ್ದು ಒಂದು ಡೈರೆಕ್ಷನ್ ಬಹಳ ಮನಸ್ಸಿಗೆ ಹಿಡಿಸ್ತು ಸರ್.
ಸರ್, ಹೇಗಿದೆ?
Super movie. Rishab Shetty ಅವರಿಗೆ ದೊಡ್ಡ ನಮಸ್ಕಾರ. Super movie.
Madam, ಹೇಗಿದೆ?
ಸೂಪರ್ ಆಗಿದೆ ಸರ್, ಎಲ್ಲರೂ ನೋಡ್ಬೋದು.
ತಕ್ಕಂಗಿದೆಯಾ ಕಾಂತಾರ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ
ತುಂಬಾ ಚೆನ್ನಾಗಿದೆ, ಫಸ್ಟ್ ಪ್ಲೇಸ್ ಅಲ್ಲಿ.
ಹೇಗಿದೆ?
ಸೂಪರ್ ಆಗಿತ್ತು.
ಸರ್, ಹೇಳಿ.
ಸಕ್ಕತ್ತಾಗಿದೆ, must watch in theatres.
Sir,
Number one film sir, super ಆಗಿದೆ, ಬಹಳ ಚೆನ್ನಾಗಿದೆ. ಒಳ್ಳೆ ದೃಶ್ಯ ಕಾವ್ಯ, ಜನರನ್ನ ಲಾಸ್ಟ್ ವರ್ಗು ಹಿಡಿದಿಟ್ಕೊಳುತ್ತೆ, ಕೊನೆವರೆಗೂ. ಇವನ್ ಫೈನಲ್ ನೋಡ್ಬೇಕು, ಕೊನೆ ಹಂತದವರೆಗೂ ಪ್ರತಿ ನಿಮಿಟ್ಟು ನಮ್ಗೆ ಕುತೂಹಲ ಮೂಡಿಸ್ತಾ ಇರುತ್ತೆ. ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Rishab Shetty ಅವರಿಗೆ thank you. ಮತ್ತೆ ದಂತಕತೆ ಮೂರನೇದು ಅಂತ ಬ- ಇದು ತೋರಿಸ್ತಾ ಇದ್ದಾರೆ. ಬಹಳ ಚೆನ್ನಾಗಿದೆ, ಖುಷಿ ಆಯ್ತು, thank you.
ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಬೆಂಕಿ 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 film.
Super sir, very very super, ಬೆಂಕಿ.
ಮೇಡಮ್, ಹೇಗಿದೆ?
ಕ್ರೇಜಿ.
ಬ್ರೋ, ಇದು ಟೂ ಫಸ್ಟ್ ಸ್ಟಾರ್ಟಿಂಗ್ ಬ್ರೋ. ಇದು ಹೆಂಗೆ ತೋರಿಸ್ಬೇಕು ಹಂಗೆ ತೋರಿಸಿದ್ದಾರೆ ಬ್ರೋ, ಹೈ ಲೆವೆಲ್ ಆಗಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಕಿಂಗ್ ಸಖತ್ತಾಯ್ತು, ಮೇಕಿಂಗ್ ಫಿಲಂ ಮಾತ್ರ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಮೇಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಸರ್. ಇನ್ನು ಇನ್ನೂ ಒಂದು ಪಾರ್ಟ್ ಬರುತ್ತಂತೆ, ತುಂಬಾ ಚೆನ್ನಾಗಿದೆ. ಫಸ್ಟ್ ಪಾರ್ಟ್ ನೋಡಿದ್ವಿ, ಎರಡನೇದ್ ನೋಡಿದ್ವಿ, ತುಂಬಾ ಖುಷಿ ಆಯ್ತು.
Rishab Shetty ಸರ್ ಆಕ್ಟಿಂಗ್ ಹೇಗಿದೆ?
ತುಂಬಾ ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರ್ ಆಗಿದೆ.
ಸರ್, ಬನ್ನಿ.
ಮೂವಿ ಚೆನ್ನಾಗಿದೆ ಸರ್.
ಬನ್ನಿ ಬನ್ನಿ ಬನ್ನಿ.
ಸರ್, ಮೂವಿ ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ ಸರ್.
ಸರ್, ಹೇಳಿ, ಹೇಗಿದೆ ಸರ್?
ಸೂಪರ್ ಬಿಡಿ ಸರ್.
ಸರ್, ಮೇಕಿಂಗ್ ಹೇಗಿದೆ? ಮೇಕಿಂಗ್ ಮೇಕಿಂಗ್
ಕಾಮಿಡಿ ಎಲ್ಲ, ಆಕ್ಷನ್ ಮೂವೀಸ್ ಎಲ್ಲ ಸೂಪರ್ ಆಗಿದೆ.
Rishab Shetty ಸರ್ ಆಕ್ಟಿಂಗ್?
ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿದೆ.
ಟೈಮ್ ನೋಡ್ಬೇಕು ಅನ್ಸುತ್ತೆ, ನೋಡುತ್ತೆ.
ಪಾರ್ಟ್ ತ್ರೀ ನೋಡೋಣ.
ಚೆನ್ನಾಗಿತ್ತು, ಚೆನ್ನಾಗಿತ್ತು ಫಿಲಂ, ಚೆನ್ನಾಗಿತ್ತು.
ಬನ್ನಿ.
ಬೆಂಕಿ ಬಿರ್ಗಡೆ ಅಣ್ಣ, goose bumps, full goose full goose ಅಂತ ನೋಡೋಣ.
ಸೂಪರ್ ಇದೆ ಸರ್ ಕಾಂತಾರ ಮೂವಿ ಅಂತೂ.
ಇಷ್ಟ ಆಯ್ತು ಸರ್?
ಇದು ಮೂವಿ ಅಂತೂ ಅಲ್ಲೇ ಅಲ್ಲ, ಇದು ಬೇರೆ ಲೆವೆಲ್ ಮೂವಿ. ಇದುವರೆಗೂ ಕನ್ನಡ ಇಂಡಸ್ಟ್ರಿನಲ್ಲಿ ಈ ತರ ಮಾಡೇ ಇಲ್ಲ, ವರ್ಲ್ಡ್ ಅಲ್ಲೂ ಮಾಡಕ್ಕೆ ಸಾಧ್ಯ ಇಲ್ಲ. ಇದು ಮೂವಿ ಎಲ್ಲ ಬೇರೆ ಶಕ್ತಿ ಇದೆ. ನಮ್ಮ ಮಣ್ಣಿನ ಶಕ್ತಿನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ Rishab Shetty.
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಫುಲ್ ಫಿಲಮ್ ಎಲ್ಲ ಫುಲ್ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ ಫಿಲಮ್. ಫ್ಯಾಮಿಲಿ ಫುಲ್ ಚೆನ್ನಾಗಿ ಬಂದ್ ನೋಡ್ಬೋದು.
ಕಾಂತಾರಗಿಂತ ಕಾಂತಾರ ತ್ರೀ ಎಷ್ಟು ಡಿಫ್ರೆನ್ಸ್ ಇದೆ?
ಟೂ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಸೂಪರ್ ಆಗಿದೆ ಸರ್. ಪಕ್ಕ ಒಂದೂವರೆ ಸಾವಿರ ಕೋಟಿ ಕಲೆಕ್ಷನ್ ಆಗುತ್ತೆ ಕನ್ನಡ ಇಂಡಸ್ಟ್ರಿ. ಸೂಪರ್ ಆಗಿದೆ ಸರ್.
ಹೇಳಿ ಸರ್, ಹೇಳಿ.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಏನ್ ಇಷ್ಟ ಆಯ್ತು ಸರ್? ಬನ್ನಿ.
ಡೈರೆಕ್ಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಡೈರೆಕ್ಷನ್ ಎಲ್ಲ ಮಾಡಿದ್ದಾರೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಸೌಂಡ್ ಚೆನ್ನಾಗಿದೆ, ಎಫೆಕ್ಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನೋಡ್ಬೋದು, ಎರಡ್ ಸಾವಿರ ಎರಡ್ ಮೂರ್ ಸಲ ನೋಡ್ಬೋದು.
ಮೇಡಮ್ ಹೇಳಿ, ಹೇಗಿದೆ ಸಿನಿಮಾ?
ಇನ್ನೊಂದ್ಸರಿ ನೋಡ್ಬೋದು. ಚೆನ್ನಾಗಿ ಎಲ್ಲ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? Okay, thank you.
ಇವತ್ತು ನಾವು ನೋಡಿದ್ದು ಒಳ್ಳೇದಾಯ್ತು. ಆಯುಧ ಪೂಜೆ ದಿನ ತುಂಬಾ ಚೆನ್ನಾಗಿರೋದನ್ನ ಮೊದಲನೇ ಪಾರ್ಟ್ ನೋಡಿದ್ವಿ, ಇದು ಎರಡನೇ ಪಾರ್ಟ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು.
Thank you sir.
ಇನ್ನ ಮೂರನೇ ಪಾರ್ಟ್ ನೋಡೋದೇ ಸಖತ್ತಾಗಿದೆ ಬ್ರೋ ಮೂವಿ.
Sir ಹೇಳಿ, ಹೇಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸರ್? ಬನ್ನಿ ಸರ್.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ ಬ್ರೋ ಮೂವಿ ಅಂತೂ.
ಇನ್ಯಾರು ಮಾತಾಡ್ತಾರ?
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು
ಸರ್?
ಹಾ, ಬಂದೆ ಬಂದೆ.
ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ಸರ್, ಎಲ್ಲಾ ಸೀನ್ಸು ಚೆನ್ನಾಗಿದೆ. ಆ, ಚೆನ್ನಾಗಿ ಮೇಕ್ ಮಾಡಿದ್ದಾರೆ, ಮೇಕಿಂಗ್ ಚೆನ್ನಾಗಿದೆ. ಸೊ ಎಲ್ಲರೂ ನೋಡುವಂತ ಸಿನಿಮಾ. ಸೊ ಫ್ಯಾಮಿಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಿ.
ಈ ಕಾಂತಾರಗೂ ಕಾಂತಾರ ಪ್ರೀಕ್ವೆಲ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಸರ್?
ಸರ್, ತುಂಬಾನೇ ಡಿಫ್ರೆನ್ಸ್ ಇದೆ, compare ಮಾಡಕ್ ಆಗೋದೇ ಇಲ್ಲ.
Okay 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 thank you.
ತುಂಬಾ ಚೆನ್ನಾಗಿದೆ. Okay, thank you.
ಮಾತಾಡ್ತಾರ?
Kantara ಬಂದ ಒಂದು ದಂತಕಥೆ. ಅದರ ಅವರ ಅಭಿನಯ, ಅವರೊಂದು ರಚನೆ, ನಿರ್ದೇಶನ ಬೊಂಬಾಟಾಗಿದೆ.
ಓಕೆ.
ಇದು ಆಕ್ಚುಲಿ ಇದು ಪಾರ್ಟ್ ಒನ್, ಇದು ಪಾರ್ಟ್ ಟು ಇನ್ನೂ ತೆಗ್ದಿಲ್ಲ.
ಹಾಂ.
ಪಾರ್ಟ್ ಟೂ ತೆಗೆದ್ರೆ ಈ ಚಿತ್ರದ ಕಂಪ್ಲೀಟ್ ಸ್ಟೋರಿ ನಮ್ಗೆ ಗೊತ್ತಾಗುತ್ತೆ.
ಓಕೆ.
ಯಾಕಂದ್ರೆ ಕದಂಬರ ಆಡಳಿತ ಇದೆ, ಮೊಘಲರ ಆಡಳಿತ ಇದೆ. ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೆ Rishab Shetty ಅವರು ಮತ್ತೊಮ್ಮೆ ಈ ಚಿತ್ರನ ಪಾರ್ಟ್ ಟೂ ಮಾಡ್ಲೇಬೇಕು.
ಓಕೆ.
ಅವರ ಅಭಿ- ಅಭಿನಯ ಮಾತ್ರ ತುಂಬಾ ಅಮೋಘವಾಗಿದೆ. ಕಾಂತಾರ ತುಂಬಾ ಚೆನ್ನಾಗಿದೆ.
Thank you sir.